ಇನ್ನ ಪ್ರಧಾನಮಂತ್ರಿಗಳು ರಾಜ್ಯಕ್ಕೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಸಹಜವಾಗಿ ಎಲ್ಲಾ ಕಡೆನೂ ಕೂಡ ಹೈ ಅಲರ್ಟ್ ನಲ್ಲಿ ಇರಲಾಗುತ್ತೆ. ಇನ್ನ ಬೆಂಗಳೂರಿನಲ್ಲಿ ಇವತ್ತು ಮೆಟ್ರೋಗೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. Whitefield to K R Pura ಮೆಟ್ರೋಗೆ ಚಾಲನೆಯನ್ನ ಕೊಡ್ತಾ ಇರುವಂತದ್ದು. ಬೆಂಗಳೂರಿನಲ್ಲಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಇಲ್ಲೂ ಕೂಡ ಹೈ ಅಲರ್ಟ್ ಮಾಡಲಾಗಿದೆ. whitefield ಸುತ್ತಮುತ್ತ ಹಲವು ರಸ್ತೆಗಳಲ್ಲಿ ಸಂಚಾರವನ್ನ ನಿರ್ಬಂಧ ಮಾಡಲಾಗಿದೆ. ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಮೂರರವರೆಗೂ ಕೂಡ ಭಾರಿ ವಾಹನಗಳಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಪ್ರಧಾನಮಂತ್ರಿಗಳು ಆಗಮಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ದೇಶದ ಎರಡನೇ ಅತಿ ಉದ್ದದ metro ಅನ್ನುವಂತ ಕೀರ್ತಿಗೆ ಪಾತ್ರವಾಗುತ್ತೆ ಬೆಂಗಳೂರು. ಇವತ್ತು ನರೇಂದ್ರ ಮೋದಿ ಅವರು ಅದಕ್ಕೆ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ಇವತ್ತು ಪ್ರಧಾನಮಂತ್ರಿಗಳು ಬೆಂಗಳೂರಿಗೂ ಕೂಡ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಯಾವ್ಯಾವ ರೀತಿಯಾಗೆಲ್ಲ ಸೆಕ್ಯೂರಿಟಿ ಅನ್ನ ಕೈಗೊಳ್ಳಲಾಗಿದೆ, ಸಾಕಷ್ಟು ಭದ್ರತೆಯನ್ನ ಕೈಗೊಳ್ಳಲಾಗಿದೆ ಅಂತ?
ಪೃಥ್ವಿರಾಜ್, ಪ್ರಧಾನಮಂತ್ರಿ ಮೋದಿ ಅವರು ಬೆಂಗಳೂರಿಗೆ ಬರ್ತಾರ ಹಿನ್ನೆಲೆಯಲ್ಲಿ metro ಅಂದ್ರೆ ಪ್ರಮುಖವಾಗಿ whitefield ಮತ್ತೆ kr Puram ಮಾರ್ಗದ ಒಂದು metro ಉದ್ಘಾಟನೆಗೆ ಏನ್ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಈಗ ಸದ್ಯ ಬೆಂಗಳೂರು ಸೇರಿದಂತೆ whitefield ವಿಭಾಗದ ಸುತ್ತಮುತ್ತಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಿಕೊಂಡಿರುವಂತದ್ದು. ಎಲ್ಲಾ ಕಡೆ ಅಲರ್ಟ್ ಪೊಲೀಸರನ್ನ ಭದ್ರತೆಗೆ ನಿಯೋಜನೆ ಮಾಡಿಕೊಂಡಿದ್ದಾರೆ. ಇಬ್ಬರು ಹೆಚ್ಚುವರಿ ಪೊಲೀಸ್ ಆಯುಕ್ತರ ನೇತೃತ್ವದಲ್ಲಿ ಆರು ಮಂದಿ ಡಿಸಿಪಿಗಳನ್ನ ಸುತ್ತಲೂ ಕೂಡ ಅಂದ್ರೆ ಏನು ಉದ್ಘಾಟನಾ ಸಮಾರಂಭ ಏನಿದೆ ಆ ಜಾಗ ಸೇರಿದಂತೆ ಬೆಂಗಳೂರಿನ ಎಲ್ಲಾ ಕಡೆ ಸೂಕ್ಷ್ಮ ಪ್ರದೇಶಗಳೆಲ್ಲ ಕೂಡ ಅಲ್ಲಿ ಪೊಲೀಸರ ನಿಯೋಜನೆಯನ್ನ ಮಾಡಿಕೊಂಡಿದ್ದಾರೆ. ಮತ್ತೆ ಬೇರೆ ಆ ಹೆಚ್ಚುವರಿಯಾಗಿ ಆರು ಕೆಎಸ್ಆರ್ಪಿ ತುಕಡಿಗಳನ್ನ ಆ ಸ್ಥಳದಲ್ಲಿ ಮಾರ್ಗದುದ್ದಕ್ಕೂ ಕೂಡ ಏನು whitefield ಮಾರ್ಗ ಆಗಿರ್ಬೋದು, ಮತ್ತೆ kr Puram ಮತ್ತೆ ಚನ್ನಸಂದ್ರ ಮತ್ತೆ ಕನಮಂಗಲ ಈ ಮಾರ್ಗಗಳ ಎಲ್ಲ ಕೂಡ ಮತ್ತು ಕೆಲವೊಂದು ಮಾರ್ಗ ಬದಲಾವಣೆಗಳು ಕೂಡ ಮಾಡಿದ್ದು ಅಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಮತ್ತೆ ಹತ್ತು ಇಪ್ಪತ್ತೈದಕ್ಕೆ ಎಚ್ ಎಲ್ ವಿಮಾನ ನಿಲ್ದಾಣಕ್ಕೆ ನಿಲ್ದಾಣಕ್ಕೆ ಪ್ರಧಾನಮಂತ್ರಿಗಳು ಬರುವಂತಹ ಹಿನ್ನೆಲೆಯಲ್ಲಿ ಈಗ ನೋಡಬಹುದು ಪೊಲೀಸರನ್ನ ಸುಮಾರು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ಈ whitefield ವಿಭಾಗದ ಸುತ್ತಮುತ್ತಲೂ ಕೂಡ ನಿಯೋಜನೆ ಮಾಡಿಕೊಂಡಿರುವಂತದ್ದು. ಇದು ಎಚ್ ಎಲ್ ಏರ್ಪೋರ್ಟ್ ನ ಮುಂಭಾಗದ ದೃಶ್ಯ ಇದು. ಈಗ ಸದ್ಯ ಅವರು ಹತ್ತು ಇಪ್ಪತ್ತೈದಕ್ಕೆ ಪ್ರಧಾನಮಂತ್ರಿಗಳು ಇಲ್ಲಿಗೆ ಬಂದು ಅನಂತರ ಇಲ್ಲಿಂದ ಅವರು ಏನು ಹತ್ತು ಮೂವತ್ತರ ನಂತರ ಇಲ್ಲಿಂದ ಅವರು ಚಿಕ್ಕಬಳ್ಳಾಪುರಕ್ಕೆ ವಿಶೇಷ ಹೆಲಿಕಾಪ್ಟರ್ ಮೂಲಕವಾಗಿ ಅವರು ಇಲ್ಲಿಂದ ಹೊರಡುವಂತದ್ದು. ಸದ್ಯ ಪೊಲೀಸರು ಯಾವುದೇ ರೀತಿ ಇಲ್ಲಿ ಬೇರೆ ರೀತಿಯ ವ್ಯಕ್ತಿಗಳಿಗೆ ಅನುಮತಿ ವ್ಯಕ್ತಿಗಳಿಗೆ ಅವಕಾಶಗಳನ್ನ ಕೊಡುವುದಿಲ್ಲ. ಮತ್ತೆ ಹೆವಿ ವೆಹಿಕಲ್ಸ್ ಏನಿದೆ ಮತ್ತೆ ಇಲ್ಲಿ ಓಡಾಡುತ್ತೆ whitefield ಮಾರ್ಗದಲ್ಲಿ ಕೆಲ ಸಂಚಾರ ಬದಲಾವಣೆಗಳು ಕೂಡ ಮಾಡಿದ್ದು ಎಂಟು ಗಂಟೆಯಿಂದ ಮೂರು ಗಂಟೆವರೆಗೂ ಕೂಡ ಆ ಮಾರ್ಗ ಬದಲ ಅಂದ್ರೆ ಭಾರಿ ವಾಹನಗಳಿಗೆ ಆ ಒಂದು ನಿಷೇಧವನ್ನ ಹೇರಿದ್ದಾರೆ. ಜೊತೆಗೆ ಸುಮಾರು ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ಮತ್ತೆ ಎರಡು ಗಂಟೆವರೆಗೂ ಕೂಡ ಆ ಸಂಚಾರ ಒಂದು ವೆಹಿಕಲ್ ಸಾರ್ವಜನಿಕರ ಒಂದು ಸಂಚಾರಕ್ಕೆ ಕೂಡ ನಿರ್ಬಂಧವನ್ನ ಮಾಡಿದ್ದು, ಬೇರೆ ಬೇರೆ ಒಂದು ವೆಹಿಕಲ್ಸ್ ಮೂವ್ಮೆಂಟ್ ಗೆ ಅಲ್ಲಿ ಮಾರ್ಗ ಬದಲಾವಣೆಗಳನ್ನ ಮಾಡಿ ಅಲ್ಲಿ ಒಂದು ಆ ಟ್ರಾಫಿಕ್ ಪೊಲೀಸರು ಕೂಡ ಸಂಚಾರ ದಟ್ಟಣೆ ಆಗಬಾರ್ದು ನಿಟ್ಟಿನಲ್ಲಿ ಸಹ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಸುಮಾರು ಇದು ಒಂದು ಸುಮಾರು ಇನ್ನೂರಕ್ಕೂ ಹೆಚ್ಚು ಪೊಲೀಸರನ್ನ ಇಲ್ಲಿ ಸದ್ಯ ನಿಯೋಜನೆ ಮಾಡಿಕೊಂಡಿರುವಂತದ್ದು ನೋಡಬಹುದು. ಎಲ್ಲ ಈಗ ಆಲ್ರೆಡಿ ಭದ್ರತೆಗೆ ನಿಯೋಜನೆ ಮಾಡ್ಕೊಳ್ಳೋಕೆ ಎಲ್ಲ ಈಗ ಪ್ರಿಪರೇಷನ್ಸ್ ಅನ್ನ ಇಲ್ಲಿ ಮಾಡ್ಕೊಂಡಿರೋದು. whitefield ವಿಭಾಗದ ಡಿಸಿಪಿ ಆಗಿರುವಂತಹ ಗಿರೀಶ್ ಮತ್ತೆ ಸುಮಾರು ಆರು ಮಂದಿ ಡಿಸಿಪಿಗಳು ಇಲ್ಲಿ whitefield ವಿಭಾಗಕ್ಕೆ ಒಂದು ಆ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಮತ್ತೆ ಹೆಚ್ಚುವರಿಯಾಗಿ ಇಬ್ಬರು ಆ ಪೊಲೀಸ್ ಆಯುಕ್ತರು ಏನಿದ್ದಾರೆ ಅವರು ಆ ನಿನ್ನೆ ರಾತ್ರಿಯಿಂದಲೇ ಎಲ್ಲ ಕೂಡ ಪ್ರೋಟೋಕಾಲ್ ಪೂರ್ವಕವಾಗಿ ಎಲ್ಲ ಒಂದು ಭದ್ರತಾ ಒಂದು ನೇತೃತ್ವವನ್ನು ವಹಿಸಿಕೊಂಡಿರುವಂತದ್ದು. ಸದ್ಯ ಪ್ರಧಾನಮಂತ್ರಿಗಳು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಇವತ್ತು ಇಡೀ ಬೆಂಗಳೂರು ಹೈ ಅಲರ್ಟ್ ಇರುವಂತದ್ದು. ಸದ್ಯ ಯಾವುದೇ ರೀತಿ ಒಂದು ಕೆಲ ಪ್ರಮುಖ ಸೂಕ್ಷ್ಮ ಪ್ರದೇಶಗಳೇನಿದ್ದಾವೆ ಅದರಲ್ಲಿ ಎಚ್ ಎಲ್ ಸುತ್ತಮುತ್ತಲೂ ಕೂಡ ಅಲ್ಲೂ ಸಹ ಪೊಲೀಸರು ಸಾಕಷ್ಟು ಒಂದು ಭದ್ರತೆಯನ್ನು ನಿಯೋಜಿಸಿಕೊಂಡಿರುವಂತದ್ದು. ಮತ್ತೆ ಈ ಕಾರ್ಯಕ್ರಮದ ಆಯೋಜನೆ ಸಂದರ್ಭಗಳಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬರಬಾರದು, ಮತ್ತೆ ಕೆಲವರು ಪ್ರತಿಭಟನೆಗಳು ಮಾಡುವಂತಹ ಸಂದರ್ಭ ಬರುವಂತದ್ದು, ಈ ಒಂದು ಅವಕಾಶಗಳು ಕೂಡ ಯಾವುದೇ ರೀತಿ ಕೊಡಬಾರದು ನಿಟ್ಟಿನಲ್ಲಿ ಯಾರೂ ಅನುಮಾನಿತ ವ್ಯಕ್ತಿಗಳಿಗೆ ಮತ್ತೆ ಸಂಘ ಸಂಸ್ಥೆಗಳ ಸಂಘಟನೆಗಳಾಗಿರ್ಬೋದು ಅಥವಾ ಯಾರಿಗೂ ಕೂಡ ಅವಕಾಶವನ್ನ ಕೊಡದೆ ಭಾರಿ ಭದ್ರತೆಯನ್ನ ಈ ಬಾರಿ ಅಂದ್ರೆ ಪ್ರಧಾನಮಂತ್ರಿಗಳು ಬರುವಂತಹ ಒಂದು ಸಮಾರಂಭದ ಸುತ್ತಮುತ್ತಲೂ ಕೂಡ ನಿಯೋಜನೆ ಮಾಡಿಕೊಂಡಿರುವಂತದ್ದು.
Okay, thank you Gangadhar ನಿಮ್ಮೆಲ್ಲ ಮಾಹಿತಿಗಾಗಿ.
Prithviraj.